5 ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ shivamogga ನಗರದ ಅಲ್ಲಮಪ್ರಭು ಪಾರ್ಕ್ನಲ್ಲಿ ಆರಂಭವಾಗಿದೆ. ಡಿಸಿಎಂ DK Shivakumar ಅವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಜಿಲ್ಲೆಯ ಎಲ್ಲ 7 ತಾಲೂಕುಗಳಿಂದ ಆಗಮಿಸಿರುವ ಫಲಾನುಭವಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಬರೋಬ್ಬರಿ 100 ಬಸ್ಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಡಿಸಿಎಂ DK ಶಿವಕುಮಾರ್ಗೆ ಬೃಹತ್ ಹಾರ ಹಾಕಿ ಭವ್ಯ ಸ್ವಾಗತವನ್ನ ಕೋರಲಾಯಿತು. ಜಿಲ್ಲೆಯ ಶಾಸಕರು, ಕಾಂಗ್ರೆಸ್ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ.
By birth, I am a DKShi. By profession, I am a businessman. By choice, I am an educationalist. By passion, I am a politician. ಒಂದು ದೊಡ್ಡ ಚಪ್ಪಾಳೆ ಬರಲಿ ನಮ್ಮ ಸಂಘಟನಾ ಚತುರರು, ಜನಪ್ರಿಯ ನಾಯಕರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಅವರ ನುಡಿಗಳು ಇದೀಗ ಈ ವೇದಿಕೆಯಲ್ಲಿ.
ಒಮ್ಮೆ ಗಟ್ಟಿ ಚಪ್ಪಾಳೆಯನ್ನು ತಟೋಣ. ಇಡೀ ಕರ್ನಾಟಕದಲ್ಲಿ ಧ್ವನಿಯ ಮೂಲಕವೇ ಜನರ ಗಮನವನ್ನು ಸೆಳೆದಿರುವಂತಹ ಮಹಾನ್ ನಾಯಕ DK Shivakumar ಅವರು ಮಾತನಾಡ್ತಾರೆ.
ಏ ಸುಮ್ಮನೆ ಇರ. ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಮಲಗಿದ್ರು ಎದ್ದಿದ್ರು ಅಂತ ಕೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಬಂಧುಗಳೇ, ವೇದಿಕೆಯಿರುವಂತ ನಮ್ಮ ಜಿಲ್ಲಾ ಸಚಿವರಂತ ನನ್ನ ಸೋದರಂತ ಮಧು ಬಂಗಾರಪ್ಪನವರೇ, ಮತ್ತೊಬ್ಬ ಶಾಸಕರು ನನ್ನ ಸೋದರಂತ ಬೇಲೂರು ಕೃಷ್ಣಮೂರ್ತಿಯವರೇ, ಮತ್ತೊಬ್ಬ ಶಾಸಕಿ ಸೋದರಿ ಶಾರದಾ ಪೂರ್ಣನಾಯಕರವರೇ, ನಮ್ಮ MLA ಸಂಗಮೇಶಣ್ಣ ಬರಲಿಲ್ಲ, ಹುಷಾರಿಲ್ಲ ಅವನಿಗೆ, ಫೋನ್ ಮಾಡಿದೆ. ರಾತ್ರಿ ಏನೋ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಹೋಗಿದ್ರು, ನಾನೇ ಬರ್ಕೋಬೇಡ ಅಂತ ಹೇಳಿದೆ. ಅವರೆಲ್ಲ ಅನ್ಯಾಯಗಳು, ಸ್ನೇಹಿತರು ಎಲ್ಲ ಬಹಳ ಹೆಚ್ಚಿನ ಸಂಖ್ಯೆಯಲ್ಲೆಲ್ಲ ಬಂದಿದ್ದಾರೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂತ ಸುಂದರೇಶ್ ಅವರೇ, ಮಾಜಿ ಮಂತ್ರಿಗಳಂತ ಕಿಮ್ಮನೆ ರತ್ನಾಕರ್ ಅವರೇ, ನಮ್ಮ ಜಿಲ್ಲಾ ಕಾಂಗ್ರೆಸ್ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರಾಗಿದ್ದಂಥ ಮಂಜುನಾಥ್ ಗೌಡ್ರೆ, ಯೋಗೇಶ್ ಅವರೇ, ಈ ಜಿಲ್ಲಾ ಆಡಳಿತಕ್ಕೆ ಸಂಬಂಧಪಟ್ಟಂತ ನಮ್ಮ ಜಿಲ್ಲಾ ಅಧಿಕಾರಿಗಳೇ, ಪೊಲೀಸ್ ಅಧಿಕಾರಿಗಳೇ, ನಮ್ಮ ಕಾರ್ಪೊರೇಷನ್ ಎಲ್ಲ ಅಧಿಕಾರಿಗಳೇ, ಅಂದರೆ ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಅವರಿದ್ದಾರೆ, ಸ್ನೇಹಲ್ ಸುಧಾಕರ್ ಅವರಿದ್ದಾರೆ, ಮಿಥುನ್ ಕುಮಾರ್ ಇದ್ದಾರೆ, ಮಾಯಣ್ಣ ಗೌಡ್ರಿದ್ದಾರೆ. ಬಹಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಹೋರಾಟಗಾರರ, ಸಮಾಜವಾದಿ ಚಿಂತಕರ ನಾಡು shivamogga. Shivappa Nayaka ಆಳಿದಂಥ ನಾಡು kuvempu ರವರ ಜನ್ಮ ಬೀಡು. ನಾನು ವಿದ್ಯಾರ್ಥಿ ನಾಯಕನಾಗಿದ್ದಾಗ, ವಿದ್ಯಾರ್ಥಿ ಇದ್ದಾಗ ಈ ಸಮಾಜವಾದಿಯ ಬೀಡಿನಲ್ಲಿ ಕಾಗೋಡು ತಿಮ್ಮಪ್ಪನವರು, ಕೋಣಂದೂರು ಲಿಂಗಪ್ಪನವರು, ಬಂಗಾರಪ್ಪನವರ ಹೋರಾಟವನ್ನ ನಾನೆಲ್ಲ ಇತಿಹಾಸವನ್ನ ತಿಳ್ಕೊಳ್ತಾ ಇದ್ದೆ. ಗೋಪಾಲ್ ಗೌಡರು ಸರ್ಕಲ್ಲು ವಿಧಾನಸೌಧ ಎದುರುಗಡೆ ಇತ್ತು. ಅಲ್ಲಿ ಯಾವಾಗಲೂ ಸ್ಟ್ರೈಕ್ಗಳು ಮತ್ತೊಂದು ಮಾಡಿ ರಾಜ್ಯದ ಜನತೆ ಹೋರಾಟವನ್ನು ಮಾಡಿಕೊಂಡು ಬರ್ತಿದ್ರು. ಈ ರಾಜ್ಯದಲ್ಲಿ ಚಿಕ್ಕ ಜಿಲ್ಲೆ ಆದರೂ ಕೂಡ ಅತಿ ಹೆಚ್ಚು ಮುಖ್ಯಮಂತ್ರಿಗಳನ್ನ ಕೊಟ್ಟಂತ ಒಂದು ಪವಿತ್ರವಾದಂಥ ನಾಡಿದು.
ಕಡದಾಳ ಮಂಜಪ್ಪನವ್ರು ಇರ್ಬೋದು, JH ಪಟೇಲ್ರವ್ರು ಇರ್ಬೋದು, ಬಂಗಾರಪ್ಪನವ್ರು ಇರ್ಬೋದು, yadiyurappa ನವ್ರು ಇರ್ಬೋದು, ಅವರೆಲ್ಲರೂ ಕೂಡ ಈ ನಾಡಿನಿಂದ ಬೆಳೆದು ಹೋಗಿದ್ದಾರೆ. ನಾನು ಬಂಗಾರಪ್ಪನವರೊಬ್ಬ ಶಿಷ್ಯ, ವಿದ್ಯಾರ್ಥಿ ನಾಯಕನಾಗಿದ್ದಾಗ ಕೂಡ ನಾನು ಇವತ್ತು ಏನು ಒಂದು ಕ್ವಾರ್ಟರ್ಸ್ ತೆಗೆದುಕೊಂಡಿದ್ದೇನೆ. ಆ ಕ್ವಾರ್ಟರ್ಸ್ನ ಯಾಕೆ ಆಯ್ಕೆ ಮಾಡಿದೆ ಅಂದರೆ, ಅದಕ್ಕಿಂತ ದೊಡ್ಡ ಕ್ವಾರ್ಟರ್ಸ್ಗಳೆಲ್ಲ ಇದ್ದು, ಬರೀ ಸಿದ್ದರಾಮಯ್ಯನವರು ಆ ಕ್ವಾರ್ಟರ್ಸಲ್ಲಿ ಇದ್ರು ಅಂತ ನಾನು ಆಯ್ಕೆ ಮಾಡಲಿಲ್ಲ. ನಾನೊಬ್ಬ ವಿದ್ಯಾರ್ಥಿ ನಾಯಕನಾಗಿದ್ದಾಗ, PUCಲಿದ್ದಾಗ ನಾನು ಒಂದು ಸಣ್ಣ ಹಳೆ ಸ್ಕೂಟ್ರು ಹೋಗಿ ಬಂಗಾರಪ್ಪನವ್ರ ಮನೆ ಮುಂದೆ ಅಲ್ಲೊಂದು ಮಾವಿನ ಮರ ಇದೆ, ಅವನು ಭೇಟಿ ಮಾಡೋಕ್ಕೆ 3 ಗಂಟೆ 4 ಗಂಟೆ ನನ್ನ ಒಳಗಡೆಗೂ ಕರ್ಕೊಂಡು ಹೋಗ್ತಿರ್ಲಿಲ್ಲ ನಮ್ಮ ಲೀಡರ್ಗಳು. ಅಲ್ಲೇ ಮರದ ಕೆಳಗಡೆ ಕುಂಡ್ರಿಸಿ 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 2-3 ವರ್ಷ ಕಾಯ್ಕೊಂಡು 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 ಕೂತ್ಕೋತಿದ್ದೆ. ಅದನ್ನ ನೆನಪು ಮಾಡಿಕೊಂಡು ದೇವರು ನನಗೆ ಇವತ್ತು ಮತ್ತೆ ಆ ಮಂತ್ರಿ ಮನೆಗೆ ಹೋಗುವಂತ, ಆಗ ಬಂಗಾರಪ್ಪನವರು ರೆವಿನ್ಯೂ ಮಿನಿಸ್ಟರ್ ಆಗಿದ್ರು, ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ರು. ಸೊ ನನಗೆ ಆ ಮನೆಗೆ ಹೋಗುವಂತ ಒಂದು ಭಾಗ್ಯ ನಿನಗೆ ಸಿಕ್ಕಿತಲ್ಲ, ಇದು ನನ್ನ ಭಾಗ್ಯ ಅಂತೇಳಿ ಇವತ್ತು ನಾನು ಆ ಮನೆಯನ್ನು ಆಯ್ಕೆ ಮಾಡಿ ನಿನ್ನೆ ಎಲ್ಲ ಮೊನ್ನೆ ಆ ಮನೆಗೆ ಪೂಜೆಯನ್ನ ಮಾಡಿದ್ದೇನೆ. ಇನ್ನು ನೀವೆಲ್ಲ ಬಂದು ನಾನು ಭೇಟಿ ಮಾಡ್ಬೇಕಾದ್ರೆ ಸದಾಶಿವನಗರದಲ್ಲಿ ಬಂದು ಭೇಟಿ ಮಾಡಂಗಿಲ್ಲ, ಅಲ್ಲೇ ಬಂದು ನೀವೆಲ್ಲ ಭೇಟಿ ಮಾಡಬೇಕು. ಇದೊಂದು ದೊಡ್ಡ ಇತಿಹಾಸ ಉಳ್ಳಂತ ಒಂದು ಜಿಲ್ಲೆ ಮಲೆನಾಡು. ನೀವು ಬಹಳ ವಿದ್ಯಾವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ, ಪ್ರಜ್ಞಾವಂತರು ಕೂಡ ಇದ್ದೀರಿ. ಈ ಸಮಾವೇಶಕ್ಕೆ ಅತಿ ಹೆಚ್ಚು ನನ್ನ ತಾಯಂದಿರು ಬಂದಿದ್ದಾರೆ, ಯುವಕರು ಬಂದಿದ್ದಾರೆ, ರೈತರು ಬಂದಿದ್ದಾರೆ. ಈ ರಾಜ್ಯದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ನೀವೆಲ್ಲ ಸೇರಿ ತಂದಿದ್ದೀರಿ. ಇನ್ನ ಒಂದು 2 ಸೀಟ್ ಬರ್ತಿತ್ತು, ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು, ನಮ್ಮಲ್ಲೇ ಒಂದೆರಡು ಸೀಟಲ್ಲೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಂಡು. ಆದರೆ ಈ ರಾಜ್ಯದಲ್ಲಿ 336 ಸೀಟ್ ಬಂದೇ ಬರ್ತದೆ ಅಂತ ಹೇಳಿದ್ದೆ. ನನ್ನ ಗುರಿ 141 ಇತ್ತು. ಈ ಒಂದು ಬೀಡ್ನಿಂದ, ಈ ನಾಡಿನಿಂದ ಘೋಷಣೆ ಮಾಡಲಿಕ್ಕೆ ನಾನು ಬಯಸ್ತೇನೆ. ಯಾರು ನನ್ನ ತಾಯಂದಿರು ಇವತ್ತು ಬಂದಿದ್ದೀರಿ, ಯಾರು ನನ್ನ ಯುವಕರು ಬಂದಿದ್ದೀರಿ, ಯಾರು ರೈತರು ಬಂದಿದ್ದೀರಿ, ಈ 5 ಗ್ಯಾರಂಟಿಗಳ ಫಲಾನುಭವಿಗಳ ಏನು ಈ ಸಮಾವೇಶ ನಡೀತಾ ಇದೆ, ನೀವು ಚಿಂತೆ ಮಾಡೋದು ಬೇಡ. ಈ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಸರ್ಕಾರ ಬಹಳ ಬಲಿಷ್ಠವಾದಂಥ ಸರ್ಕಾರ ಇದೆ. ಬಿಜೆಪಿಯ ನನ್ನ ಸ್ನೇಹಿತರು ಏನೇ ಟೀಕೆ ಟಿಪ್ಪಣಿ ಮಾಡ್ಬೋದು, ನಿಮ್ಗೆ ನಮ್ಮ ಸರ್ಕಾರಕ್ಕೆ ವೋಟ್ ಹಾಕ್ಲಿಲ್ಲ ಅಂದ್ರೆ ನಾವು ಕೇಂದ್ರದಲ್ಲಿ ನಾವು ಬಿಜೆಪಿ ಸರ್ಕಾರ ಬಂದ ತಕ್ಷಣ ನಿಲ್ಸ್ತೀನಿ ಅಂತ ಹೇಳ್ಬೋದು. ಅದು ಯಾವುದು ಸಾಧ್ಯ ಇಲ್ಲ. ಇನ್ನ 4 ವರ್ಷ ಅಲ್ಲ, ಮತ್ತೆ ನಿಮ್ಮ ಆಶೀರ್ವಾದದಿಂದ ಇನ್ನ 5 ವರ್ಷಕ್ಕೆ ನಿಮ್ಮ ಸರ್ಕಾರ, ಇನ್ನ 9 ವರ್ಷಗಳ ಕಾಲ ನಿಮ್ಮ ಸರ್ಕಾರ ಇರ್ತದೆ. ನನ್ನ ಮಾತನ್ನ ತಾವು ನೆನಪಲ್ಲಿ ಇಟ್ಕೊಳ್ಬೇಕು. ನಾನೊಂದು ಮಾತು ಹೇಳಿದೆ ನಮ್ಮ ಯುವನಿಧಿ ಕಾರ್ಯಕ್ರಮಕ್ಕೆ ಬಂದಾಗ, 5 ಬೆರಳು ಸೇರಿ ಕೈ ಮುಷ್ಟಿ ಆಯಿತು, 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಇದನ್ನ ನೋಡಿ ಇವತ್ತು ಯಾಕೋ ಬಿಜೆಪಿ ಫ್ರೆಂಡ್ಸ್ ಬರಲಿಲ್ಲ. ಅರಳಿದ ಕಮಲ ಉದುರು ಹೋಯಿತು. ತೆನೆ ಎತ್ತ ಮಹಿಳೆ ತೆನೆಯನ್ನು ಎಸೆದು ಈಗ ಕುಮಾರಣ್ಣ ಕಮಲ ಹಿಡ್ಕೊಂಡು ಹೋಗಿದ್ದಾರೆ. 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು, ಕರ್ನಾಟಕ ಪ್ರಬುದ್ಧವಾಯಿತು, ಕರ್ನಾಟಕ ಸಮೃದ್ಧಿ ಆಯಿತು. ಇವತ್ತು ನನ್ನ ಸಹೋದರಿಯರು ಸ್ಟೇಜ್ ಮೇಲೆ ಹೇಳಿದ್ರು, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ ಅಂತೇಳಿ. ನಮಗೂ ಹಿಂದೆ ಬಿಜೆಪಿ ಸರ್ಕಾರ ಇತ್ತು. ನಮಗೂ ಅವ್ರಿಗೂ ಏನಪ್ಪ ವ್ಯತ್ಯಾಸ ಅಂದ್ರೆ, ಅವರು ಬದುಕಿನ ಮೇಲೆ ರಾಜಕಾರಣ ಮಾಡೋದಲ್ಲ, ಭಾವನೆ ಮೇಲೆ ರಾಜಕಾರಣ ಮಾಡ್ತಾರೆ. ಧರ್ಮ, ದೇವರು, ದೇವಸ್ಥಾನ ಅಂತೇಳಿ. ದೇವಸ್ಥಾನ ಯಾರ ಹಕ್ಕು ಅಲ್ಲ, ಯಾರ ಆಸ್ತಿ ಅಲ್ಲ. ನಮಗೂ ನಿಮ್ಗೂ ಭಕ್ತಂಗೂ ಭಗವಂತನಿಗೂ ವ್ಯವಹಾರ ಮಾಡೋಂಥ ಸ್ಥಳ ದೇವಾಲಯ. ಏನು ರಾಮ ಮಂದಿರದ ಮೇಲೆ ಬಹಳ ದೊಡ್ಡ ಪ್ರಚಾರ ಮಾಡಕ್ಕೆ ಉಪಯೋಗ ಮಾಡಿದ್ರು. ಅಲ್ಲಿ ಅಯೋಧ್ಯೆಯಲ್ಲಿ ಪೂಜೆ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಿಕೊಟ್ಟವ್ರು ಯಾರು? ರಾಜೀವ್ ಗಾಂಧಿ ಅವರು. ಇವತ್ತು ನಾವು ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅನ್ನೋ ಒಂದು ಮಾತನ್ನ ನಾನು ಯಾವಾಗಲೂ ಹೇಳ್ಕೊಂಡು ನಾನು ಬರ್ತಾ ಇದ್ದೇನೆ. ಇವತ್ತು 5 ಗ್ಯಾರಂಟಿ, ನಾವು ಜಾತಿ ಮೇಲೆ ಈ ಗ್ಯಾರಂಟಿಯನ್ನು ಕೊಟ್ಟಿಲ್ಲ, ನೀತಿ ಮೇಲೆ ಗ್ಯಾರಂಟಿಯನ್ನು ನಾವು ಕೊಟ್ಟಿದ್ದೇವೆ. ಒಂದೇ ವರ್ಗದ ಜನರಿಗೆ ಈ ಗ್ಯಾರಂಟಿ ಕೊಟ್ಟಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಎಲ್ಲ ವರ್ಗದ ಜನರ ಬಗ್ಗೆ ನಾವು ಚಿಂತನೆ ನಾವು ಮಾಡ್ತೇವೆ. ಈಗ ಬೆಳಕು ದೀಪ ಇಲ್ಲಿ ಹಚ್ಚಿಸ್ತೇವೆ ನಾವು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪ ದೀಪ ಜ್ಯೋತಿ ಪ್ರಕಾಶಿತಂ. ತಮ್ಮ ಮನೆಯೆಲ್ಲ ಬೆಳಗಲಿ ಅಂತೇಳಿ ನಾವು ಪ್ರಜಾಧ್ವನಿ ಯಾತ್ರೆ ಪ್ರಾರಂಭ ಮಾಡಿದಾಗ ಬಳಗಾಂನಲ್ಲಿ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿಕೊಂಡಂತ ಜಾಗದಲ್ಲಿ ಹೋಗಿ ಆ ಗಾಂಧಿ ಬಾವಿಯಿಂದ ನೀರನ್ನು ತೆಗೆದು ಹೆಣ್ಮಕ್ಳ ಕೈಯಲ್ಲಿ ನೀರನ್ನು ಚೆಲ್ಲಿಸಿ ಕಸ ಗುಡಿಸಿ ಈ ರಾಜ್ಯದಲ್ಲಿರುವಂತಹ ಕೊಳೆ, ದರಿದ್ರ, ಅನಿಷ್ಟ, ಬಡತನ ಎಲ್ಲ ಕೂಡ ನಿರ್ಮೂಲನೆ ಆಗ್ಲಿ ಅಂತೇಳಿ ಅಲ್ಲಿ ಪ್ರಾರಂಭವನ್ನು ಮಾಡಿ ಬಳಗಾಂನಲ್ಲಿ ಗೃಹ ಜ್ಯೋತಿಯನ್ನ 200 ಯೂನಿಟ್ ವರೆಗೂ ಕೊಡ್ತೇವೆ ಅಂತ ಅನೌನ್ಸ್ ಮಾಡಿದ್ರು. ಇವತ್ತು 1.5 ಕೋಟಿ ಜನರಿಗೆ ಉಚಿತವಾಗಿ ವಿದ್ಯುತ್ ಶಕ್ತಿ ಯಾರು ಕೂಡ ಎಲ್ಲರೂ ಕೂಡ ಝೀರೋ ಬಿಲ್ ಬರ್ತಾ ಇದೆ. ಇದು ಸತ್ಯನ ಇಲ್ಲೋ ಅನ್ನೋದನ್ನ ನಿಮ್ಮ ಬಿಲ್ಗಳ ಸಾಕ್ಷಿ.